KRS dam gate open ಆಗಿ ನೀರು ಪೋಲು ವಿಚಾರ ಕದ್ದು ಮುಚ್ಚಿ ತಮಿಳುನಾಡಿಗೆ ನೀರು ಬಿಟ್ಟು ಸುಳ್ಳು ಹೇಳಿದ್ರ? ಮಂಡ್ಯದಲ್ಲಿ ರೈತ ಮುಖಂಡರು ಗಂಭೀರವಾದಂತ ಆರೋಪ ಮಾಡ್ತಾ ಇದ್ದಾರೆ. ತಮಿಳುನಾಡಿನಲ್ಲಿ ನಡೆದಂತ INDIA ಸಭೆಗೆ ಡಿಕೆಶಿ ಹೋಗಿದ್ರು. ಆ ವೇಳೆ KRS ಡ್ಯಾಮ್ನಿಂದ ನೀರು ಬಿಡೋದಾಗಿ ಒಪ್ಪಿಗೆ ನೀಡಿ ಬಂದಿರಬೇಕು. ಅದಕ್ಕಾಗಿ ತಮಿಳುನಾಡಿಗೆ ನೀರು ಹರಿಸಿರುವಂತ ಅನುಮಾನ ಕಾಡ್ತಾ ಇದೆ. 90 ವರ್ಷದ ಇತಿಹಾಸದಲ್ಲೇ ಏಕಾಏಕಿಯಾಗಿ ಓಪನ್ ಆಗಿರ್ಲಿಲ್ಲ, ಈಗ ಹೇಗೆ ಗೇಟ್ ಓಪನ್ ಆಗಿ ನೀರು ಹರಿದು ಹೋಗೋಕ್ ಸಾಧ್ಯ ಅಂತ ಪ್ರಶ್ನಿಸ್ತಾ ಇದ್ದಾರೆ. ಅಧಿಕಾರಿಗಳಿಗೆ ಫೋನ್ ಮಾಡಿದ್ರೆ ಸ್ಪಂದಿಸ್ಲಿಲ್ಲ. ಈ ಬಗ್ಗೆ ಕೂಡಲೇ ಅಧಿಕಾರಿಗಳು ಸ್ಪಷ್ಟನೆ ನೀಡಬೇಕು ಅಂತ ಒತ್ತಾಯವನ್ನು ಕೂಡ ಮಾಡ್ಲಾಗ್ತಾ ಇದೆ. ಏಕಾಏಕಿಯಾಗಿ ಗೇಟ್ ಓಪನ್ ಆಗ್ಬಿಡ್ತಂತೆ, ನೀರು ಹೋಗ್ಬಿಡ್ತಂತೆ, ಹೆಂಗ್ ಸಾಧ್ಯ ಅನ್ನೋ ಪ್ರಶ್ನೆಯನ್ನ ಇದೀಗ ರೈತರು ಮಾಡ್ತಾ ಇರೋದು. ಇವ್ರುಗಳು ಬೇಕು ಅಂತಾನೆ ತಮಿಳ್ನಾಡಿಗೆ ನೀರು ಹರಿಸೋ ಕೆಲಸ ಮಾಡಿದ್ದಾರೆ. ಮೀಟಿಂಗ್ ಅಲ್ಲಿ ಭಾಗಿಯಾಗಿದ್ರು, ಅಲ್ಲಿ ನೀರು ಹರಿಸ್ ಬರ್ತೀನಿ ಅಂತ DCM DK Shivakumar ಒಪ್ಕೊಂಡಿದ್ರೇನೋ, ಅದಕ್ಕೆ ನೀರು ಹರಿಸಿರ್ಬೇಕು, ಈ ಬಗ್ಗೆ ನಮ್ಗೆ ಅನುಮಾನ ಇದೆ ಅಂತ ರೈತರು ಹೇಳ್ತಾ ಇದ್ದಾರೆ. ಈ ಬಗ್ಗೆ ಕೇಳಬೇಕು ಅಂತ ಅಧಿಕಾರಿಗಳಿಗೆ ಕರೆ ಮಾಡಿದ್ರೆ ಕ್ಲೀನಾಗಿ ಸ್ಪಂದಿಸ್ತಾ ಇಲ್ಲ. ಆದ್ರೆ ಈ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ತೀವಿ ಅಂತ ಇದೀಗ ಆಕ್ರೋಶವನ್ನ, ಅಸಮಾಧಾನವನ್ನ, ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, 90 ವರ್ಷದಲ್ಲೇ ಯಾವತ್ತೂ ಇದ್ದಕ್ಕಿದ್ದ ಹಾಗೇನೆ KRS ನ ಗೇಟ್ ಓಪನ್ ಆಗಿರ್ಲಿಲ್ಲ. ಈಗ ಸಡನ್ ಆಗಿ ಆಗಿದೆ ಅಂದ್ರೆ ಹೆಂಗ್ ನಂಬೋದು ಅನ್ನೋದು ಅವ್ರ ಪ್ರಶ್ನೆ.
ಈಗ ಅದು ಬೆಳಗ್ಗೆ ವಿಷಯ ಗೊತ್ತಾಯಿತು, 7:30ನಲ್ಲಿ ವಿಷಯ ಬಂತು. ಅದು ವಿಷಯ ಈ ರೀತಿ ಹೋಗಿದೆ ಅಂತ ನಾನು ಇಂಜಿನಿಯರ್ಗೆ ಟ್ರೈ ಮಾಡಿದೆ 4-5 ಸಾರಿ, ಮಂಡ್ಯದವ್ರಿಗೆ ಟ್ರೈ ಮಾಡಿದೆ, ಯಾರೂ ಎತ್ತಲಿಲ್ಲ. ಮೈಸೂರೊಬ್ಬರು ಜಯಂತ್ ಅಂತಿದ್ದಾರೆ KRS ಅವರು ಪ್ರಯತ್ನ ಪಟ್ಟೆ. ಅವ್ರಿಗೆ ಈಗ ನಾವು ಇಲ್ಲಿ ಚಳವಳಿ ಶುರು ಮಾಡಿದ್ವಲ್ಲ, ಒಂದು ಅರ್ಧ ಗಂಟೆ ಮುಂಚಿತವಾಗಿ ಹೇಳಿದ್ರು, ಇಲ್ಲ ಅದೇನೋ ಎಲ್ಲ ಅವರು ಆವಾಗವಾಗ ರೆಡಿ ಮಾಡ್ತಾ ಇರ್ತಾರಂತೆ, ವೈರಪ್ ಕಟ್ಟಾಗೋಯ್ತು, ಅದರಿಂದ ತೊಂದರೆ ಆಯಿತು, ಅದು ಹೊಳೆ ಬಿಟ್ಟಿದ್ದೀವಿ, ಹೊಳೆಯಿಂದ ಅವ್ರು ಹೇಳೋದು ಸಮರ್ಥಿಸ್ಕೊಳ್ಳೋದು, ಹೊಳೆಯಿಂದ ಈ ಮಾಧವ ಮಂತ್ರಿ, ವಿರ್ಜಾ ನಾಲೆ, ಬೇರೆ ಬೇರೆ ನಾಲೆಗಳಿಗೆ ಹೋಗುತ್ತಲ್ಲ ನೀರು, ಅಲ್ಲಿಗೆ ಹೋಗ್ತಾ ಇದೆ, ಏನು ತೊಂದರೆ ಇಲ್ಲ ಅಂತ ಹೇಳೋದು. ನಾನಂದೆ 2000 ಕ್ಯೂಸೆಕ್ಸ್ ಮೇಲೆ ನೀರು ಹೋಗಿದೆಯಂತೆಲ್ಲ ತಮಿಳ್ನಾಡಿಗೆ, ಅದೇ DK Shivakumar ಹೋಗ್ಬಿಟ್ಟು ಸಾಲ್ಗಿಲ್ ಹಾಕ್ಸ್ಕೊಂಡ್ಬಂದ್ಮೇಲೆ ಏನಾದ್ರು ವ್ಯವಸ್ಥೆ ಮಾಡಿದ್ದೀರಾ ಅಂತ ಕೇಳಿದೆ. ಇಲ್ಲ ಇಲ್ಲ, ಆ ಥರ ಇಲ್ಲ ಸರ್, ಅದು ಅನಾತುರವಾಗಿ ಆದದ್ದು. ನಾನಂದೆ 100 ವರ್ಷ ಆಗಿದೆ, ಯಾವಾಗಲೂ ಈ ಮಾತು ಕೇಳಿಲ್ಲ ನಾವು. KRS ಬಾಗಿಲು ಆಟೋಮೆಟಿಕ್ಕಾಗಿ ಓಪನ್ ಆಗೋಯ್ತು ಹಾಗೆ ಹೀಗೆ ಅಂತ ಹೇಳ್ತಾರೆ, ಏನು ಪವಾಡ ಏನಾರು ಮಾಡಿದಾರೆ ಅಲ್ಲಿ? ನಾವು ನಂಬ್ತಾ ಇಲ್ಲ ಅದನ್ನು. ಅವ್ರು ಸಾವಿರ ಹೇಳ್ಬೋದು, ನಾವು ನಂಬ್ತಾ ಇಲ್ಲ. ಇದರಲ್ಲಿ ಏನೋ ಹುನ್ನಾರ ಇದೆ, ರಾಜಕೀಯ ಹುನ್ನಾರ ಇದೆ. ಇವ್ರು ಏನೋ NDA ಸರ್ಕಾರದವರು ಇದು ಮಾಡ್ಕೊಂಡಿದ್ದಾರೆ, INDA ಸಭೆಗೆ ಹೋಗ್ಬಿಟ್ಟು ಬಂದವ್ರೆ, ಅದಾದಮೇಲೆ ಬಾಗಿಲು ಆಟೋಮೆಟಿಕ್ಕಾಗಿ ಓಪನ್ ಆಗೋಯ್ತಾ ಅಂತ ಅನುಮಾನ ನಮಗೆಲ್ಕ.
ಸಭೆಗೆ ಹೋಗಿ ಬಂದ್ರಲ್ಲ, ಅಂದ್ರೆ ತಮಿಳುನಾಡು ನೀರು ಬಿಡ್ಬೇಕು ಅಂತಾನೆ ಬಿಟ್ಟಿದಾರ ಅಂತೇಳಿ.
ಬಿಟ್ಟಿರ್ಬೇಕು ಅಂತ ನಮ್ಗೆ ಅನುಮಾನ. ಅವ್ರು ಸಾವಿರ ಹೇಳ್ಬೋದು, ಇಂಜಿನಿಯರ್ಗಳು ಸಮರ್ಥಿಸ್ಕೋಬೋದು ಅವರು. ಇಷ್ಟು ವರ್ಷ ಆಗಿದೆ, 100 ವರ್ಷ ಆಯ್ತಾ ಬಂತು ನಾವು ಕಂಡಂಗೆ.
ಅಲ್ಲ, ಆಗ್ಲೇ
ಅದು ಯಾವಾಗಲೂ ಆಗದೆ ಇರೋದು ಈಗ ಆಗ್ಬೇಕಾದ್ರೆ ಕಾರಣ ಏನು? ನೀರು ಹೋಗಿರೋದಕ್ಕೆ ನಾವು ಖಂಡಿಸ್ತೀವಿ. ನಾವಿಲ್ಲಿ ಕಂಟ್ರೋಲ್ ವಾಟ್ರಲ್ಲಿ ನಾವು ಬೆಳೆ ಮಾಡ್ತಾ ಇದ್ದೀವಿ, ಕೊನೆ ಭಾಗಕ್ಕೆ ನೀರೇ ಹೋಯ್ತಲ್ಲ. ಮದ್ದೂರು ಕೊನೆ ಭಾಗಕ್ಕೆ, ಮಳವಳ್ಳಿ ಕೊನೆ ಭಾಗಕ್ಕೆ. ಮಳವಳ್ಳಿ MLA ಅವರು ಮೊದಲು ನಾವು ನೀರಿಗೆ ಹೋರಾಟ ಕೊಡ್ತಿದ್ದಾಗ ಅಲ್ಲಿ ಹೆಬ್ಕವಾಡಿ ಹತ್ರ ಸುತ್ತಕಟ್ಟೆ ಅಂತಿದೆ, ನಾ ಮೂರ್ನಾಲ್ಕು ಕಡೆ ನೀರು ಡಿವೈಡ್ ಆಯ್ತು ಅಲ್ಲಿ. ಆಗ MLA ನಿಂತ್ಕೊಂಡು, ಅಧಿಕಾರಿಗಳು ಕರ್ಕೊಂಡು ಎಲ್ಲ ಕಡೆ ಬಾಗಿಲು ಮುಚ್ಚಿಸ್ಕೊಂಡು, ಅಲ್ಲಲ್ಲ, ಎಲ್ಲ ಕಡೆ ಬಾಗಿಲು ಮುಚ್ಚಿಸ್ಕೊಂಡು MLA ಅವರು ಮಳವಳ್ಳಿ ಕೊನೆ ಭಾಗ ನೀರು ತಗೊಂಡೋಗಿದ್ದಾರೆ.
ಸರ್, ಈ ವಿಚಾರವಾಗಿ ಏನಾಗ್ರಹ ಮಾಡ್ತೀರಾ ಸರ್?
ಏನು ನಿನ್ನೆ ಕೆಆರ್‌ಎಸ್ ಅಲ್ಲಿ ಅಧಿಕಾರಿಗಳ ಗಮನಕ್ಕೆ ಬಾರ್ದನೆ 2000 ಕ್ಯೂಸಸ್ ನೀರು ಇದ್ಕಿದಂಗೆ 5ನೇ ಬಾಗ್ಲಲ್ಲಿ ಗೇಟ್ ಓಪನ್ ಆಗಿ ಹೋಗದೆ ಎನ್ನುವ ಅನುಮಾನನ ಅವರು ವ್ಯಕ್ತಪಡಿಸ್ತಾವ್ರೆ. ಅಲ್ಲಿ ಅಧಿಕಾರಿಗಳ ಒಂದು ಏನು ಹುನ್ನಾರ ಇಲ್ದಾನೆ ಯಾವುದೇ ಕಾರಣಕ್ಕೂ ಇಷ್ಟು ದಿನ ಓಪನ್ ಆಗದೆ ಇರುವಂಥ ಗೇಟು 5ನೇ ಗೇಟು ಈಗ ಇದ್ಕಿದಂಗೆ ಓಪನ್ ಆಗಿ 2000 ಕ್ಯೂಸಸ್ ನೀರು ಹೋಗದೆ ಅಂತಂದ್ರೆ ಇದರ ಹಿನ್ನೆಲೆ ಬೇರೆ ಇದೆ. ಬೆಳಿಗ್ಗೆ ನಾನು ಆ ರಘುನಂದನನ್ನ ಇಂಜಿನಿಯರ್ಗೆ 2 ಸಲ ಫೋನ್ ಮಾಡಿದೆ, ಫೋನ್ನ ರಿಸೀವ್ ಮಾಡಲಿಲ್ಲ. ಕಾರಣ ಏನು ಅಂದ್ರೆ ಉತ್ತರ ಕೊಡೋಕ್ಕಾಗಲ್ದು. ಯಾಕೆ ಉತ್ತರ ಕೊಡೋಕ್ಕಾಗಲ್ದು ಅಂದ್ರೆ ಅವರ ಮನಸ್ಸು ಕಳ್ಳ ಮನಸ್ಸು. ಕಳ್ಳ ಮನಸ್ಸು ಅಂದ್ರೆ ಆ ನೀರು ಬಿಡೋದ್ರಲ್ಲಿ ಅವ್ರದ್ದು ಪಾತ್ರ ಇದ್ದೇ ಇದೆ. ಈಗ ಹೇಳ್ತಾವ್ರೆ ನಮ್ಮ ಪಾತ್ರ ಇಲ್ಲ, ನಮ್ಗೆ ವಿಚಾರವೇ ಗೊತ್ತಿಲ್ಲ, ಅದು ಯಾವುದೋ ರೀತಿ ಆಟೋಮೆಟಿಕ್ ಆಗಿ ಓಪನ್ ಆಗ್ಬಿಡ್ತು. ಆಟೋಮೆಟಿಕ್ ಬಾಗ್ಲು ಅಷ್ಟಿನಿಂದ ಇಲ್ಲದೆ ಇರೋದು ಏನು 38ನೇ ಇಸ್ವಿಯಿಂದ ಓಪನ್ ಮಾಡಿರುವಂಥ ಬಾಗ್ಲು ಈ ಒನ್ ಟುಡೇ ಇವತ್ತೇನು 2025ರಲ್ಲಿ ಆಟೋಮೆಟಿಕ್ ಆಗಿ ಓಪನ್ ಆಯ್ತು ಅಂದ್ರೆ ಇದ್ರ ಬಗ್ಗೆ ಸಾಮಾನ್ಯ ಜನ ವಿಚಾರ ತಿಳ್ಕೊಳ್ಳೇಬೇಕು. ಈ ವಿಚಾರವ ತಕ್ಷಣ ಅಧಿಕಾರಿಗಳು ಜನದ ಮುಂದೆ ಮಂಡನೆ ಮಾಡಲಿಲ್ಲ ಅಂದ್ರೆ ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ. ಎಚ್ಚರಿಕೆ ಅಲ್ಲಿ ಅಧಿಕಾರಿಗಳಿಗೆ. ರಘುನಂದನ್ ಅವರೇ, ಬೆಳಿಗ್ಗೆ ತಾನೇ ನಿಮ್ಗೆ 2 ಸಲ ಫೋನ್ ಮಾಡಿದೆ, 2 ಸಲ ಫೋನ್ ರಿಸೀವ್ ಮಾಡಲಿಲ್ಲ. ಎಚ್ಚರಿಕೆ, ಎಚ್ಚರಿಕೆ. ರೈತರಿಗೆ ಏನಾರ ಅನ್ಯಾಯದ ವಿಚಾರ ನಡೆದ್ರೆ ತುಂಬಾ ತೊಂದರೆ ಅನುಭವಿಸ್ಬೇಕಾಯ್ತದೆ. ಮಂಡ್ಯದ ರೈತರು ಬಲಿಷ್ಠವಾದರು, ಎಚ್ಚರ. ಏನು ನಿನ್ನೆ ಕೆಆರ್‌ಎಸ್ ಅಲ್ಲಿ ಅಧಿಕಾರಿ.